ಗುಂಡಿಗೆ ಸಂಬಂಧಿಸಿದಂಥ ಪೋಸ್ಟ್ ಪೋ ಏನು ಡೆಡ್ಲೈನ್ಗಳು ಪೋಸ್ಟ್ಪೋನ್ ಆಗ್ತಾನೆ ಇದ್ದಾವೆ. ಈ ಮಧ್ಯೆ ರಾಜಧಾನಿಯಲ್ಲಿ ಕಸದ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಜಿ ಬಿ ಎ ಒಂದು ಪ್ಲಾನ್ ಮಾಡಿದೆ. ಆ ಪ್ಲಾನ್ ಮೊನ್ನೆಯಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದು ಯಾವುದು ಅಂತಂದ್ರೆ, ಯಾರು ಕಸ ಎಸೀತಾರೋ ಸಾರ್ವಜನಿಕ ಜಾಗದಲ್ಲಿ ಆ ಕಸವನ್ನು ತೆಗೆದುಕೊಂಡು ಹೋಗಿ ಅವರ ಮನೆಯ ಮುಂದೆ ಸುರಿಯುವಂತ ಕೆಲಸ. ಕಸದ ಹಬ್ಬ ಅಂತ ಏನೋ ಹೆಸರು ಕೊಟ್ಕೊಂಡಿದ್ದಾರೆ. ಜಿ ಬಿ ಎ ವತಿಯಿಂದ ಕಸ ಎಸೆದವರಿಗೆ ದಂಡಾಸ್ತ್ರವೂ ಕೂಡ ಪ್ರಯೋಗ ಆಗ್ತಾ ಇದೆ. ಎಲ್ಲಂದರಲ್ಲಿ ಕಸ ಚೆಲ್ಲಿದ್ರೆ ಫೈನೂ ಬೀಳುತ್ತೆ, ಕಸನೂ ಮನೆಗೆ ಬರುತ್ತೆ ಅಂತ. ಕಸ ಚೆಲ್ಲೋರನ್ನ ಬೆಳ್ಳಂ ಬೆಳಗ್ಗೆ ಗುರುತಿಸುವಂತ ಕೆಲಸವನ್ನ ಮಾರ್ಷಲ್ಸ್ ಮಾಡ್ತಿದ್ದಾರೆ. ರಾತ್ರಿ ಬಂದು ಕಸ ಎಸೆಯೋರನ್ನ ಫೈಂಡ್ ಔಟ್ ಮಾಡಿ ಅವರ ಮನೆಯನ್ನ ಹುಡುಕಿ ಟ್ರ್ಯಾಕ್ ಮಾಡಿ ನಂತರ ಅವರ ಮನೆಗೆ ಕೊಂಡೋಗಿ ಕಸವನ್ನು ಸುರಿಯಲಾಗುತ್ತೆ ಸಿ ಸಿ ಟಿವಿ ದೃಶ್ಯಗಳ ಆಧಾರದ ಮೇಲೆ. ಸಿ ಸಿ ಟಿವಿ ದೃಶ್ಯದ ಆಧಾರದ ಮೇಲೆ ಕಸ ಎಸೆದವರನ್ನ ಹುಡುಕಾಡಿ ಮನೆಯನ್ನ ಹುಡುಕೊಂಡು ಹೋಗಿ ಒಂದು ಚೀಲ ಕಸ ಎಸೆದ್ರೆ ಒಂದು ಲೋಡ್ ಕಸವನ್ನು ವಾಪಸ್ ತಂದವರ ಮನೆಯ ಮುಂದೆ ಸುರಿಯಲಾಗುತ್ತೆ. ಎಚ್ ಎಸ್ ಆರ್ ಲೇಔಟ್, ಕೋರಮಂಗಲ ಸೇರಿ ಹಲವೆಡೆ ಫೈನ್ ಕಲೆಕ್ಟ್ ಮಾಡಿದ್ದಾರೆ. ಮೊದಲ ಬಾರಿ ಕಸ ಹಾಕಿದವರಿಗೆ ಮನೆಯ ಮುಂದೆ ತಮಟೆ ಸದ್ದು ಕೇಳಿಸತ್ತೆ, ಒಂದ್ ಸಾವಿರ ರೂಪಾಯಿ ದಂಡ ವಿಧಿಸ್ತಾರೆ. ಎರಡನೇ ಬಾರಿ ಇದು ರಿಪೀಟ್ ಆದ್ರೆ ತಮಟೆ ಬದ್ ಸದ್ದು ಕೇಳಿಸಲ್ಲ, ಐದು ಸಾವಿರ ರೂಪಾಯಿ ಫೈನ್ ಬೀಳುತ್ತೆ. ಬಹಳಷ್ಟು ಜನ ಕಡೆ ಫೈನ್ ಕಲೆಕ್ಟ್ ಮಾಡಿರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ದಂಡಾಸ್ತ್ರವನ್ನ ಪ್ರಯೋಗ ಮಾಡಿರೋದು, ದಂಡಾಸ್ತ್ರದ ಜೊತೆಗೆ ಕಸದ ಅಸ್ತ್ರವೂ ಕೂಡ. ಫೈನು, ಫೈನ್ನ ಜೊತೆಗೆ ಮನೆಯ ಮುಂದೆ ಕಸ ಹಾಕಿಸಿಕೊಳ್ಳೋದಕ್ಕೆ ರೆಡಿ ಇರಬೇಕು. ಯಾರು ಈ ರೀತಿಯೆಲ್ಲ ರಾತ್ರಿ ಯಾರೂ ಇಲ್ಲ ಅಂತ ನೋಡಿಕೊಂಡು ಕಳ್ಳರ ರೀತಿಯಲ್ಲೇ ತಂದು ಕಸ ಎಸೆಯೋರನ್ನ ಹುಡುಕಿ ಅವರ ಮನೆಗೆ ಕೊಂಡು ಹೋಗಿ ಕಸವನ್ನು ಸುರಿಯಲಾಗ್ತಾ ಇದೆ. ಮೊನ್ನೆಯಿಂದ ಈ ಅಭಿಯಾನ ಶುರುವಾಯಿತು. ಇವತ್ತೊಂದು ಬ್ರೇಕ್ ಕೊಟ್ಟಿದ್ದಾರೆ, ಸೋಮವಾರದಿಂದ ಮತ್ತೆ ಶುರುವಾಗತ್ತಂತೆ. ಇವತ್ತು ಬ್ರೇಕ್ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಕಂಡಲ್ ಕಸ ಎಸೆಯೋದಕ್ಕೆ ಪರ್ಮಿಷನ್ ಅಂತಲ್ಲ. ಮಾರ್ಷಲ್ಸ್ ಆನ್ ಡ್ಯೂಟಿ, ಮಾರ್ಷಲ್ಸ್ ಡ್ಯೂಟಿಯಲ್ಲಿದ್ದಾರೆ. ಯಾರು ಕಸ ಎಸಿತಾರೋ ಅವರನ್ನು ಹುಡುಕೋ ಕೆಲಸ ಆಗತ್ತೆ. ಸೋಮವಾರಕ್ಕೆ ಯಾರು ಎಸ್ದಿದ್ದಾರೆ ಅನ್ನೋದು ಗೊತ್ತಾದ ತಕ್ಷಣ ಅಥವಾ ಡೀಟೇಲ್ ಸಿಕ್ಕ ತಕ್ಷಣ ಸೋಮವಾರ ಮತ್ತೆ ಒಂದು ಕಸ ಬೀಳುತ್ತೆ ಮನೆ ಮುಂದೆ. ಇವತ್ತು ಕಸ ಸುರಿಯೋದಕ್ಕೆ ಬ್ರೇಕು, ಕಸ ಎಸೆಯೋರನ್ನ ಪತ್ತೆ ಹಚ್ಚೋದಕ್ಕೆ ಬ್ರೇಕ್ ಬಿದ್ದಿಲ್ಲ.
ಇದು Asianet News Network ಪ್ರಸ್ತುತಿ.